ರಾಧಿಕಾ ಮನೋಹರ ಯಾರ್ರೀ? ನೋಡಿ, ನಿಮ್ ಬಾಯಲ್ಲೇ ಬರ್ತಾ ಇದೆ. ಮಧ್ಯಪ್ರದೇಶದಲ್ಲಿ ಒಂದು ಶಿವಪುರಿ ಡಿಸ್ಟ್ರಿಕ್ಟ್ ಅಂತ ಇದೆ. ಶಿವಪುರಿ ಡಿಸ್ಟ್ರಿಕ್ಟ್ ಅಲ್ಲಿ ನಿಮ್ಗೆ ಹೆಂಡತಿಯರನ್ನ ಬಾಡಿಗೆ ಕೊಡ್ತಾರೆ ಒಂದ್ ತಿಂಗಳಿಂದ ಒಂದ್ ವರ್ಷದ ತನಕ. ಬಹುಶಃ ಇವ್ರದ್ದು ಸಂತಾನ ಕುಮಾರಸ್ವಾಮಿ ಅವ್ರದ್ದು ಅಲ್ಲಿದೆ ಅಂತ ಕಾಣುತ್ತೆ. ಮಧ್ಯಪ್ರದೇಶದಲ್ಲಿ ಒಂದು ಶಿವಪುರಿ ಡಿಸ್ಟ್ರಿಕ್ಟ್ ಅಂತ ಇದೆ. ಶಿವಪುರಿ ಡಿಸ್ಟ್ರಿಕ್ಟ್ ಅಲ್ಲಿ ನಿಮ್ಗೆ ಹೆಂಡತಿಯರನ್ನ ಬಾಡಿಗೆ ಕೊಡ್ತಾರೆ ಒಂದ್ ತಿಂಗಳಿಂದ ಒಂದ್ ವರ್ಷದ ತನಕ. ಬಹುಶಃ ಇವ್ರದ್ದು ಸಂತಾನ ಕುಮಾರಸ್ವಾಮಿ ಅವ್ರದ್ದು ಅಲ್ಲಿದೆ ಅಂತ ಕಾಣುತ್ತೆ.
ಮೊನ್ನೆ ನೀವೊಂದು ಭಾಷಣವನ್ನು ಮಾಡ್ತಾ ಹೇಳಿದ್ರಿ, ಹೆಂಡತಿಯನ್ನ ಬಾಡಿಗೆ ಕೊಡುವಂಥ ಪ್ರಸಂಗ ಭಾಳ ದೊಡ್ಡ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಸುದ್ದಿ ಆಯಿತು. ಒಂದಷ್ಟು ಜನ ಪರ ಮತ್ತು ವಿರೋಧ ಎರಡೂ ವಿಚಾರವನ್ನು ಮಾತಾಡಿದ್ರು. ಸೊ public impact ಕೂಡ ಆ ವಿಚಾರವಾಗಿ ಸತ್ಯಾಸತ್ಯತೆಯನ್ನು ಕೂಲಂಕುಷವಾಗಿ ತನಿಖೆಯನ್ನು ಮಾಡ್ತು. ನಿಜವಾಗ್ಲೂ ಅದಿದೆಯಾ, ಏನಿದೆ, ಹೇಗಿದೆ, ಏನು ಎಂತ ಅಂತೇಳಿ ನೀವು ಭಾಷಣದಲ್ಲಿ ಹೇಳಿದ್ರೆ ಅದನ್ನ ಪತ್ರಿಕೆಯಲ್ಲಿ ಓದಿದ್ದೆ ಅಂತೇಳಿ. ಬಟ್ ಕುಮಾರಸ್ವಾಮಿ ಅವರಿಗೆ ಅದನ್ನ ಹೋಲಿಸ್ತೀರಲ್ಲ, ಈಗಲೂ ಕೂಡ ಅದಕ್ಕೆ ಬದ್ಧರಾಗಿದ್ದೀರಾ ಆ ಸ್ಟೇಟ್ಮೆಂಟ್ಗೆ ಅಂತ ಹೇಳಿ.
ಹೌದೌದು, ಯಾಕೆಂದರೆ ಈಗ ಅಲ್ಲಿ ತಮ್ಮ ಆರ್ಥಿಕ ಸಬಲೀಕರಣಕ್ಕಾಗಿ ಹೆಂಡತಿಯರನ್ನ ಬಾಡಿಗೆ ಅಗ್ರಿಮೆಂಟ್ ಮಾಡಿ ಬಾಡಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಅಲ್ಲಿದೆ. ಅದೇ ರೀತಿ ಕುಮಾರಸ್ವಾಮಿ ಅವ್ರಿಗೆ ಯಾಕೆ ಹೋಲಿಸ್ತಿದ್ದೀನಿ ಅಂದರೆ, ಇವರು ರಾಜಕೀಯದ ಲಾಭಕ್ಕೋಸ್ಕರ ಇವರು ಯಾರ ಜೊತೆ ಬೇಕಾದರೂ ಇವರು ಹೋಗಿ ಅವ್ರು ಹೇಳಿದಂಥ ಹೀನ ಕೃತ್ಯ, ಈಗ ಸಿದ್ದರಾಮಯ್ಯನವ್ರನ್ನ ಕೇಸ್ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿದಾರಲ್ಲ, ಇದೇ ಉದಾಹರಣೆ. ಅದಕ್ಕೆ ಮೊದಲೇ ಹೇಳಿದ್ದೆ, ಅದು ಇವತ್ತು ಬಂದಿದೆ. ಹಾಗಾಗಿ ಈಗಲೂ ನಾನು ಅದಕ್ಕೆ ಬದ್ಧವಾಗಿದ್ದೀನಿ.
ಭಾಷಣದ ಇದರಲ್ಲಿ ಕೆಲವೊಂದಷ್ಟು ಜನ ಯಾವ ರೀತಿ ಅನಲೈಸ್ ಮಾಡಿದ್ರು ಅಂದ್ರೆ, ಅವರ ಹೆಂಡತಿಯರ ವಿಚಾರವಾಗಿ ಮಾತಾಡ್ತಿದ್ದಾರೆ ಎಂ.ಎಲ್ ಮೂರ್ತಿ ಅವರು ಅನ್ನೋ ಥರದಲ್ಲಿ ಅದು ಆಯಿತು. ಹಾಗಾಗಿ ಅದನ್ನ ನಾನು ಮತ್ತೆ ಕ್ಲಾರಿಟಿ ಮಾಡಕ್ ಕೊಟ್ಟೆ ನಾನು.
ಈಗ ಒಬ್ಬನ ಮಾತನ್ನು ಬೇರೆ ಬೇರೆ ಥರ ಅರ್ಥೈಸ್ತಾರೆ, ಅವ್ರಿಗೆಲ್ಲರಿಗೂ ನಾವು ಉತ್ತರ ಕೊಡೋಕ್ಕಾಗಲ್ಲ. ಇಲ್ಲೂ ಕೂಡ ಒಬ್ಬ JDSನ ಕಾರ್ಯಕರ್ತ ಒಂದು ಪತ್ರಿಕಾ ಹೇಳಿಕೆ ಕೊಟ್ಟಿದ್ದಾನೆ, ML ಮೂರ್ತಿಯವರಿಂದ ಮಹಿಳೆಯರ ಮೇಲೆ ಅಪಮಾನಕರ ಮಾತಾಡಿದ್ದಾರೆ ಅಂತ. ಬಹುಶಃ ಆ ಸ್ನೇಹಿತರು ಬಹುಶಃ ಹೆಚ್ಚು ನಾನೇನಾದ್ರು ಮಹಿಳೆಯರಿಗೆ ಅಗೌರವ ಮಾಡಿದರೆ ತಪ್ಪು ಒಪ್ಕೊಂಡು ಕ್ಷಮೆ ಯಾಚಿಸ್ತೀನಿ, ಆದರೆ ಪ್ರಜ್ವಲ್ ರೇವಣ್ಣ ಮಾಡಿದಷ್ಟು ಅವಮರ್ಯಾದೆ ನಾನು ಮಾಡಿದ್ದೀನ ಅಂತಕ್ಕಂಥದ್ದನ್ನ ಜನ ವಿವೇಚನೆ ಮಾಡಬೇಕು ಅಂತ ಕೇಳ್ತೀನಿ.
ಈ ವಿಷಯವಾಗಿ ಬಿಜೆಪಿ ನಾಯಕರುಗಳು, ಸ್ಥಳೀಯ ಮಟ್ಟದ ನಾಯಕರುಗಳು ಒಂದಷ್ಟು ಜನ ಮಾತಾಡಿದ್ರು. ಎಂ.ಎಲ್ ಮೂರ್ತಿ ಅವರು ಮಾನಸಿಕವಾಗಿ ಅಸ್ವಸ್ಥರಾಗಿದ್ದಾರೆ, ಅವರೆಲ್ಲ ಒಂದ್ ಕಡೆ MLA ಆಗಬೇಕಾದಂಥವ್ರು, ಅವ್ರಿಗೆ ಆ ಅವಕಾಶ ಸಿಗದೇ ಇದ್ದಾಕ ಮಾನಸಿಕವಾಗಿ ಒಂದಷ್ಟು ಅಸ್ವಸ್ಥರಾಗ್ಬಿಟ್ಟಿದ್ದಾರೆ. ಅದನ್ನ ನಿಭಾಯಿಸ್ಕೊಳ್ಳೋಕೆ ಮನ್ಸೋ ಇಚ್ಛೆ ಮಾತಾಡ್ತಿದ್ದಾರೆ, ನಮ್ಮ ನಾಯಕರ ಬಗ್ಗೆ ಬಹಳ ತುಚ್ಛವಾಗಿ ನಾಲಿಗೆಯನ್ನು ಹರಿಬಿಡ್ತಿದ್ದಾರೆ ಅಂತ ಹೇಳಿ ಅವರೇ ಹೇಳಿದ್ದಾರೆ. ಆ ಬೈಟನ್ನು ಕೂಡ public impact ಆಗಿದೆ. ಈ ಬಗ್ಗೆ ತಾವೇನು ಹೇಳ್ತೀರಾ ಅಂತ?
ಮೊದಲನೇದಾಗಿ ಅಧಿಕಾರ ಸಿಕ್ಕಿಲ್ಲ, ಅದಕ್ಕೆ ಭ್ರಮನಿರಸನಾಗಿ ಮಾತಾಡಿದ್ದಾರೆ ಅಂತ ಹೇಳಿದ್ದಾರೆ. ನಾನು ಒಂದು ಸೈದ್ಧಾಂತಿಕ ರಾಜಕಾರಣನ ಇಟ್ಕೊಂಡು ಬಂದಿರತಕ್ಕಂಥ ರಾಜಕಾರಣಿ, ಯಾವುದೇ ಅಧಿಕಾರವನ್ನು ನಾನು ಇಲ್ಲಿ ತನಕ ಕೇಳಿಲ್ಲ. ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದೆ. ಅಂದಿನ ಸರ್ಕಾರ SM Krishna ಸರ್ಕಾರ, ನಾನು ಕೇಳದೇ ಇದ್ದರೂ ಕೂಡ ಅಧ್ಯಕ್ಷನ ಮಾಡಿದ್ರು. 3 ವರ್ಷಗಳ ಕಾಲ ಉತ್ತಮವಾದ ಕೆಲಸ ಮಾಡಿದ್ದೆ. ಮೊನ್ನೆನೂ ಕೂಡ ಅಸೆಂಬ್ಲಿ ಟಿಕೆಟ್ ಕೇಳಿದೆ, ಇಲ್ಲ ಕಾರಣಾಂತರಗಳಿಂದ ಬೇರೆಯವ್ರಿಗೆ ಕೊಡಬೇಕಾಗತ್ತೆ, ನೀನು ಬೇರೆಯವ್ರನ್ನ ಕರ್ಕೊಂಬ ಅಂತ DK Shivakumar ಅವ್ರು ಹೇಳಿದರು. ಅದಕ್ಕೆ ಒಪ್ಕೊಂಡೆ. ರಾಜಕಾರಣ ನಾನು MLA ಆದ್ರೇ ಜನಕ್ಕೆ ಒಳ್ಳೇದಾಗುತ್ತೆ ಅಂತಕ್ಕಂಥ ಮೂರ್ಖ ತಿಳುವಳಿಕೆ ನನಗಿಲ್ಲ. ಬಹುಶಃ ಅದೇನಾದ್ರು BJP ಸ್ನೇಹಿತರಿಗಿದ್ದರೆ ಅಲ್ಲಿದ್ದರೆ ನಾವು ಅಧಿಕಾರ ಹಿಡಿಬೋದು, ಕೈಗೆ ದಪ್ಪ ದಪ್ಪ ಖಡ್ಗ ಹಾಕೊಬೋದು, ಕುತ್ತಿಗೆ ಕೋಣನ ಕಟ್ಟ ಚೈನ್ ಹಾಕ್ಯಬೋದು ಅಂತಕ್ಕಂಥ ಒಂದು ದುರಾಸೆ ನನ್ನಲ್ಲಿಲ್ಲ. ಒಟ್ಟಾರೆ ಜನರಿಗೆ ಅನುಕೂಲ ಆಗಬೇಕು ಅಂತಕ್ಕಂಥ ಒಂದು ಮಹತ್ತರವಾದಂಥ ಆದರ್ಶವಾದ ಸಿದ್ಧಾಂತವನ್ನು ಇಟ್ಕೊಂಡಿರೋ ನಾನು. ಹಾಗಾಗಿ ನನಗೆ ಯಾವುದೂ ಬ್ರಹ್ಮನಿರಸನ ಆಗಿಲ್ಲ. ನನಗೆ ಬ್ರಹ್ಮನಿರಸನ ಆಗಿಲ್ಲ ಅಂತಕ್ಕಂಥದ್ದು ಹೇಳಿ ಅವ್ರಿಗೆ ಬ್ರಹ್ಮನಿರಸನ ಆಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
Thank you, thank you sir. ಇದಿಷ್ಟು ಎಂ.ಎಲ್. ಮೂರ್ತಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಂಜಿತ್ Mohan NR Pura, public impact.
ಜೊತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.